ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಎಲ್ಲರೂ ಕೂಡ ಅಪ್ಡೇಟ್ ಕೊಡ್ತಾನೆ ಇದ್ದಾರೆ. ಆದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಬರಬೇಕಾಗಿರುವಂತಹ ಹಣ ಕೂಡ ಬರ್ತಾ ಇಲ್ಲ. ಇದ್ರ ಬಗ್ಗೆ ಇನ್ನೂ ಕೂಡ ಅಪ್ಡೇಟ್ ಕೂಡ ಸಿಗ್ತಾ ಇಲ್ಲ. ಸೊ ಹಾಗಾದ್ರೆ ಈ ಒಂದು ನಾಲ್ಕು ತಿಂಗಳ ಹಣ ಯಾವಾಗ ಬರ್ತಾ ಇದೆ? ನಾಲ್ಕು ತಿಂಗಳ ಹಣ ಅಂದ್ರೆ ಇಲ್ಲಿ ನೋಡಿ, May, June, July, August. So ಮೇನಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಏಪ್ರಿಲ್ ಏನ್ ಲಾಸ್ಟ್ ಅಮೌಂಟ್ ಹಾಕಿದಾರಲ್ಲ, ಸೊ ಅದಾದ ಬಳಿಕ ಅಮೌಂಟೇ ಬಂದಿಲ್ಲ ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ. ಸೊ ಹಾಗಾದ್ರೆ ಈ ಒಂದು ನಾಲ್ಕು ತಿಂಗಳ ಹಣ ಅಥವಾ ಮೂರು ತಿಂಗಳ ಹಣ ಆದ್ರೂ ಬರಬೇಕಾಗಿರುವಂತದ್ದು ಸದ್ಯದಲ್ಲಿ. ಸೊ ಈ ಒಂದು ಹಣ ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂತ ಎಲ್ಲ ಫಲಾನುಭವಿಗಳು ಕೂಡ ಕಾಯ್ತಾ ಇರುವಂತದ್ದು ಇದಕ್ಕೂ ಕೂಡ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಣ ಬರಬೇಕಾಗಿರುವಂಥದ್ದು ಮೂರು ತಿಂಗಳದು, ಈ ಕಡೆಗೆ ನಾಲ್ಕು ತಿಂಗಳದ ಹಣ ಬೇಕಾಗಿದೆ. ಟೋಟಲಿ ಇದನ್ನೆಲ್ಲನೂ ಕೂಡ ಕೂಡಿಸಿದ್ರೆ ಹತ್ತು ಸಾವಿರವರೆಗೂ ಕೂಡ ಹಣ ಆಗ್ಬೋದು. ಒಬ್ಬ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಐದು ಜನ ಆದರೂ ಸದಸ್ಯರಿದ್ದಿದ್ದೇ ಆದರೆ ಈ ಒಂದು anna bhagya ಯೋಜನೆಯಲ್ಲಿ ಮೂರುವರೆ ಸಾವಿರ ರೂಪಾಯಿ ಅಥವಾ ನಾಲ್ಕು ಸಾವಿರವರೆಗೂ ಕೂಡ ಹಣ ಬರಬೇಕಾಗತ್ತೆ ಸರ್ಕಾರದಿಂದ. ನೆಕ್ಸ್ಟ್ ಈ ಕಡೆ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೂರು ತಿಂಗಳ ಹಣ ಕೂಡಿಸಿದ್ದೇ ಆದ್ರೆ ಆರು ಸಾವಿರ ರೂಪಾಯಿ ಹಣ ಬರಬೇಕಾಗತ್ತೆ. ಟೋಟಲಿ ಹತ್ತು ಸಾವಿರ ಸಮಥಿಂಗ್ ಹಣ ಬರಬೇಕಾಗತ್ತೆ. ಇಷ್ಟೊಂದು ಹಣ ಬಂದಿದ್ದೆ ಆದ್ರೆ ಸೊ ನಮಗೆ ಬಹಳಷ್ಟು ಹೆಲ್ಪ್ ಆಗತ್ತೆ. ಒಂದು ಮನೆಗೆ ಹತ್ತು ಸಾವಿರ ರೂಪಾಯಿ ಸಿಕ್ಕಂಗಾಗತ್ತೆ ಒಟ್ಟಿಗೆನೆ ಅಂತ ಕಾಯ್ತಾ ಇರ್ತೀರಿ. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಲೇಟೆಸ್ಟ್ ಆಗಿ ಅಪ್ಡೇಟ್ ಏನು ಬಂದಿದೆ, ಈ ಒಂದು ಕೆ ಎಚ್ ಮುನಿಯಪ್ಪನವರು ಏನು ಕೊಟ್ಟಿದ್ದಾರೆ ಆಹಾರ ಸಚಿವರು, ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಬಹಳಷ್ಟು ಫಲಾನುಭವಿಗಳ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದು ನಿಜಾನೇ. ಸೊ ಅದರ ಮೇರೆಗೆ ಈಗ ಬಹಳಷ್ಟು ಫಲಾನುಭವಿಗಳನ್ನ ಈ ಒಂದು ಒಂದು ಲಕ್ಷಾಂತರ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದನೂ ತೆಗೆದುಹಾಕಿದ್ದಾರೆ. ಟೋಟಲಿ ಈ ಒಂದು ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳನ್ನ ಟೋಟಲಿ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ಗೆ ಅರ್ಹರಿಲ್ಲಪ್ಪ ಅಂತ ಹೇಳಿ ಸೊ ಎಲ್ಲ ಒಂದು ಬಿ ಪಿ ಎಲ್ ದಿಂದ ಎ ಪಿ ಎಲ್ ದಿಂದ ಅವರನ್ನ ತೆಗೆದಾಕಿರುವಂಥದ್ದು. ಸೊ ಹೀಗಾಗಿ ಒಂದು ಅಮೌಂಟ್ ಅಂತೂ ಹಾಕೋದು ಡಿಲೇ ಆಗಿರುವಂಥದ್ದು ನಿಜಾನೇ. ಸೊ ಲೇಟ್ ಆಗ್ತಾ ಇರುವಂಥದ್ದು ನಿಜಾನೇ. ಯಾಕಂದ್ರೆ ಒಮ್ಮೆಲೆ ನಾವು ಹಾಕ್ತಾ ಹೋದ್ರೆ ಈ ಯಾರನ್ನು ಕೂಡ ಅಂದ್ರೆ ಚೆಕ್ ಮಾಡದೆ ರೀ ರೀ ವೆರಿಫಿಕೇಶನ್ ಮಾಡಲ್ದೆ, ಸೊ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡಲ್ದೆ ನಾವು ಹಾಗೆ ಅಮೌಂಟ್ ಹಾಕ್ತಾ ಹೋದ್ರೆ ಸೊ ಬಹಳಷ್ಟು ಫೇಕ್ ಫಲಾನುಭವಿಗಳಿಗೂ ಕೂಡ ಅಮೌಂಟ್ ಹಾಕಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅವರನ್ನು ಎಲ್ಲರನ್ನೂ ಕೂಡ ತೆಗೆದಾಕ್ಬಿಟ್ಟು ನಾವು ಹಣ ಹಾಕ್ಲಿಕ್ಕೆ ಡಿಲೇ ಆಗ್ತಾ ಇದೆ ಅಂತಾನೂ ಕೂಡ ಸ್ಪಷ್ಟನೆಯನ್ನ ಈಗಾಗಲೇ ಸಚಿವರು ಕೊಟ್ಟಿರುವಂಥದ್ದು, ಯಾರು ಕೆ ಎಚ್ ಮುನಿಯಪ್ಪನವರು. ಸೊ ಹಾಗಾದ್ರೆ ಅದನ್ನ ಹೇಳಿ ಬಹಳ ದಿನನೇ ಆಯಿತು. ಈಗ ಎಲ್ಲರನ್ನೂ ಕೂಡ ತೆಗೆದಾಕಿರುವಂಥದ್ದು ನಿಜಾನೇ. ಸೊ ಬಹಳಷ್ಟು ಫಲಾನುಭವಿಗಳನ್ನ ಸುಮಾರು ಹತ್ತು ಲಕ್ಷದ ಮೇಲೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅಕ್ರಮ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಪತ್ತೆನೂ ಕೂಡ ಆಗಿದ್ದಾವೆ. ಅದರಲ್ಲಿ ನೋಡ್ಕೊಳ್ಳಿ, ಇಲ್ಲಿ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಮೂವತ್ತೊಂದು ಜಿ ಎಸ್ ಟಿ ಟ್ಯಾಕ್ಸ್ ಪೇದಾರರು ಇದಾರಂತೆ. ಅದರೊಳಗೆ ನೆಕ್ಸ್ಟು ಹತ್ತು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಹದಿನಾರು ಲಕ್ಷಾಂತರ ಒಂದು ಪೇಮೆಂಟ್ ವನ ಪಡೆಯುವಂಥವರು ಕೂಡ ಇದಾರಂತೆ. ಹತ್ತು ಲಕ್ಷ ನಾಲ್ಕು ಸಾವಿರದ ಏಳ್ನೂರ ಹದಿನಾರು ಫಲಾನುಭವಿಗಳು ಗೋರ್ಮೆಂಟ್ ಅಂದರೆ ಗೋರ್ಮೆಂಟ್ ಜಾಬ್ ಹೊಂದಿಲ್ಲ, ಆದರೆ ಆದಾಯ ಹೆಚ್ಚಾಗಿದೆ. ಒಂದು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇದೆ. ಪ್ರತಿ ಒಂದು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆನೇ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇದೆ. ನಮ್ಮ ಒಂದು B P L ration card ಸಿಗ್ಬೇಕಂದ್ರೆ ಎಷ್ಟು ಆದಾಯ ಬೇಕು? ಒಂದು ಲಕ್ಷ ಇಪ್ಪತ್ತು ಸಾವಿರ ವಾರ್ಷಿಕ ಆದಾಯ ಬೇಕಾಗತ್ತೆ, ಅದು ಕುಟುಂಬದ ಎಲ್ಲನೂ ಹಿಡಿದು. ಸೊ ಅಷ್ಟೊಂದು ಆದಾಯವನ್ನು ಇಲ್ಲಿ ಹೊಂದಿದ್ರು ಸಹಿತ ಈ ಒಂದು ಅಕ್ರಮ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಮಾಡಿಸಿದ್ದಾರೆ. ಸೊ ಅವ್ರನ್ನೂ ಕೂಡ ತೆಗೆದಾಕಲಾಗಿದೆ. ನೆಕ್ಸ್ಟ್ ಇದರಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಸರ್ಕಾರಿ ನೌಕರಿಯನ್ನು ಹೊಂದಿದಾರಂತೆ. ಸೊ ಬಹಳಷ್ಟು ಫಲಾನುಭವಿಗಳು ಸರ್ಕಾರಿ ನೌಕರಿಯನ್ನು ಕೂಡ ಹೊಂದಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಇಲ್ಲಿ ಎಲ್ಲನೂ ಕೂಡ ಎಲಿಜಿಬಲ್ ಇದ್ದಾರೆ, ಆದರೂ ಸಹಿತ ನೀವು ಹುಚ್ಚರಂತಾನೆ ಅನ್ಬೋದು ನೋಡಿ. ಇಲ್ಲಿ ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆಯಲ್ಲಿ ಅಂಗಡಿಯಲ್ಲಿ ಇಲ್ಲಿ ಫ್ರೀಯಾಗಿ ಅಕ್ಕಿ ಸಿಗ್ತಾ ಇರುವಂಥದ್ದು. ಸೊ ಇದರಿಂದ ಬಹಳಷ್ಟು ಸೌಲಭ್ಯಗಳು ಸಿಗ್ತಾ ಇರುವಂಥದ್ದು. ಸೊ ನಿಮಗೆ ಹೋಗಿ ಅಕ್ಕಿ ತೆಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ಮೂರ್ನಾಲ್ಕೈದು ತಿಂಗಳಾಯಿತು, ಸೊ ಯಾರೂ ಕೂಡ ರೇಷನ್ನೇ ತಗೊಂಡಿಲ್ಲ ಅಂತ ಅಂಥವ್ರು ಕೂಡ ಬಹಳಷ್ಟು ಫಲಾನುಭವಿಗಳಿದಾರಂತೆ. ಇದನ್ನು ಕಟ್ಟುನಿಟ್ಟಾಗಿ ಸರ್ಕಾರ ಹೇಳಿರುವಂಥದ್ದು. ಸೊ ಎಲಿಜಿಬಲ್ ಇದ್ರೂ ಸಹಿತ ಅಕ್ಕಿಗಳನ್ನು ತೆಗೆದುಕೊಳ್ಳಲ್ದವ್ರದ್ದು ಕೂಡ ರೇಷನ್ ಕಾರ್ಡರು ರದ್ದಾಗತ್ತಂತೆ. ಮೂರು ತಿಂಗಳು ಅಥವಾ ಆರು ತಿಂಗಳವರೆಗೂ ಕೂಡ ನೀವು ರೇಷನ್ ತೆಗೆದುಕೊಳ್ಳಿಲ್ಲಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಇಲ್ಲಿ ಸಚಿವರ ಒಂದು k H muniyappa ನವರು ಹೇಳಿರುವಂಥದ್ದು, ಆಹಾರ ಸಚಿವರು. ಸೊ ಹಾಗಾದರೆ ನೀವು ರೇಷನನ್ನು ತೆಗೆದುಕೊಳ್ಳಿಕ್ಕೆ ಅನಿವಾರ್ಯದಿಂದ ಆಗಿಲ್ಲಪ್ಪ ಅಂದರೆ ಎರಡು ತಿಂಗಳು ಬಿಟ್ಬಿಡಿ, ಆದರೆ ಒಂದು ತಿಂಗಳಾದರೂ ನೆಕ್ಸ್ಟ್ ತಗೊಳ್ಳಿ. ನೆಕ್ಸ್ಟ್ ನೀವು ವಿಚಾರ ಮಾಡಿ ನೀವೇ, ಇಲ್ಲಾಂದರೆ B P L ration card ಹೋಗಿಬಿಡುತ್ತೆ. ಅದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು ಈಗಾಗಲೇ. ಸೊ ಎಲ್ಲನೂ ಕೂಡ ಈಗ ಆಯುಷ್ಮಾನ್ ಕಾರ್ಡಲ್ಲಿ ಐದು ಲಕ್ಷ ರೂಪಾಯಿ ಫ್ರೀಯಾಗಿ ಸಿಗ್ತಾ ಇರುವಂಥದ್ದು ಚಿಕಿತ್ಸೆ. ನೆಕ್ಸ್ಟ್ ಶುಗರ್ ಬೇಬಿ ಅವ್ರಿಗೂ ಕೂಡ ಸಬ್ಸಿಡಿ ಮುಖಾಂತರ ಚಿಕಿತ್ಸೆ ಸಿಗ್ತಾ ಇದೆ. ಕ್ಯಾನ್ಸರ್ ರೋಗಿಗಳಿಗೆ ಫ್ರೀಯಾಗಿ ಚಿಕಿತ್ಸೆ ಆಗುತ್ತೆ. ಸೊ ಈ ರೀತಿ ಬಹಳಷ್ಟು ಸೌಲಭ್ಯಗಳಿದ್ದಾವೆ. ನೆಕ್ಸ್ಟ್ ಇದರಿಂದ ಇನ್ನೂ ಕೂಡ ಬಹಳಷ್ಟು ಸೌಲಭ್ಯಗಳು ಕೂಡ ಬರ್ತಾ ಇರ್ತವೆ. ಅದಕ್ಕೋಸ್ಕರ ಈ ಒಂದು ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನೀವು ಎರಡು ತಿಂಗಳು ಬಿಟ್ಟಿದ್ರು ಸಹಿತ ನೆಕ್ಸ್ಟ್ ಒಂದು ತಿಂಗಳು ನೀವು ರೇಷನ್ ಹೋಗಿ ತಗೊಳ್ಳೇಬೇಕು. ನೀವು ಎಲ್ಲೇ ಇದ್ರೂ ಸಹಿತ, ಹೊರದೇಶದಲ್ಲಿರಿ ಎಲ್ಲೇ ಇರಿ, ನೀವು ಈ ಒಂದು ರೇಷನ್ ಕಾರ್ಡನ್ನು ತಗೋ ಒಂದು ರೇಷನ್ನ ತಗೋಬೇಕಾಗತ್ತೆ. ನೆಕ್ಸ್ಟು ಇದಾದಮೇಲೆ ವೀಕ್ಷಕರೇ, ನಿಮ್ಗೆ ಮುಖ್ಯವಾಗಿ ಹೇಳಬೇಕಾಗಿರುವಂಥದ್ದು ನಮಗೆ ಹಣ ಯಾವಾಗ ಬರುತ್ತೆ ಹೇಳಪ್ಪ ಅಂತ ನೀವು ಕೇಳ್ಬೋದು. ಈಗ ನೋಡಿ, ಈ k H muniyappa ನವರು ಸದ್ಯಕ್ಕೆ ಈ ಒಂದು ಹಣ ಕೊಡಬೇಕು ಅನ್ನುವುದೇ ನಿರ್ಧಾರವನ್ನು ಫಿಕ್ಸ್ ಮಾಡಿಲ್ಲ. ನಿಮ್ಗೆ ಹೇಳಬೇಕಾಗಿರುವಂಥದ್ದು ಒಳಗಿರುವಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿರುವಂಥದ್ದು. ಸೊ ನೀವು ಇದ್ರ ಬಗ್ಗೆ k H muniyappa ನವರು ಹೆಚ್ಚಾಗಿ ಏನು ಅಪ್ಡೇಟ್ ಕೊಟ್ಟಿಲ್ಲ. ಆದರೆ ಇದ್ರ ಬಗ್ಗೆ ಯಾವ ರೀತಿಯಾಗಿ ಅಂದರೆ ಇನ್ನೂ ಕೂಡ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಅಂತ. ಈಗ ಮೊದಲಿಗೆ ನಿಮಗೆ ಒಂದು ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇತ್ತು. ಅದಕ್ಕಿಂತ ಮುಂಚೆ ಮೊದಲು ಏನು ಹೇಳಿದ್ರು, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳಿದ್ರಲ್ವಾ. ಸೊ ಈಗ ಕೇಂದ್ರ ಸರ್ಕಾರದಿಂದ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಆದರೆ ಅಲ್ಲಿಂದ ತೆಗೆದುಕೊಂಡು ಇಲ್ಲಿ ಕೊಟ್ಟರು ಸಹಿತ ನಡೆಯುತ್ತೆ. ಟೋಟಲ್ ಆಗಿ ಬಹಳಷ್ಟು ಫಲಾನುಭವಿಗಳು ನಮಗೆ ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಪದಾರ್ಥಗಳನ್ನು ಕೊಡಿ, ನಮಗೆ ಐಟಮ್ಸ್ಗಳನ್ನು ಕೊಡಿ ಅಂತ ಕೇಳಿದಾರಂತೆ. ಅದನ್ನು ಎಲ್ಲನೂ ಕೂಡ ಇವ್ರಿಗೆ ಗೊತ್ತಿದೆ, ಐಟಮ್ಸ್ಗಳನ್ನು ಕೊಡಲಿಕ್ಕೆ ರೆಡಿ ಕೂಡ ಆಗಿದ್ರು. ಮತ್ತು ಕೊನೆಯದಾಗಿ ಕೊನೆಯ ನಿರ್ಧಾರ ಇನ್ನೇನು ಸಿ ಎಂ ಅವರು ಕೂಡ ಆದೇಶ ಕೊಡಬೇಕಾಗಿತ್ತು. ಕೊನೆಯದಾಗಿ ಸಚಿವ ಸಂಪುಟ ಸಭೆ ನಡೆಸಿದ್ರಂತೆ. ಎಲ್ಲರೂ ಕೂಡಿ ಸಚಿವ ಸಂಪುಟ, ಎಲ್ಲ ಸಚಿವರು ಕೂಡಿ ಸಚಿವ ಸಂಪುಟ ಸಭೆಯನ್ನು ನಡೆಸಿದ ತಕ್ಷಣ ಈ ಒಂದು ನಿರ್ಧಾರವನ್ನು ವಾಪಸ್ ತೆಗೆದುಕೊಂಡ್ರಂತೆ. ಮತ್ತು ಈ ಒಂದು ನಿರ್ಧಾರವನ್ನು ಚೇಂಜ್ ಮಾಡಿದ್ದಾರೆ. ಆದರೆ ಇದೇ ಕೊಡ್ತೇವಿ, ನಾವು ಹಣನೇ ಕೊಡ್ತೇವಿ ಇನ್ಮೇಲಿಂದ, ನೆಕ್ಸ್ಟು ನಾವು ಇನ್ಮೇಲಿಂದ ಪದಾರ್ಥಗಳನ್ನೇ ಕೊಡ್ತೀವಿ, ನೆಕ್ಸ್ಟು ನಾವು ಇನ್ ಇನ್ಮೇಲಿಂದ ಅಕ್ಕಿನೇ ಕೊಡ್ತೀವಿ ಹತ್ತು ಕೆ ಜಿ ಟೋಟಲ್ ಆಗಿ ಅಂತ ಈ ರೀತಿ ಯಾವುದೇ ಒಂದು ಮಾಹಿತಿಯನ್ನು ಲಭ್ಯ ಮಾಡಿಲ್ಲ. ಇನ್ನೂವರೆಗೂ ಕೂಡ ವೇಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದಾರೆ. ಇನ್ನೂ ಕೂಡ ಮಾತುಕತೆನೇ ನಡೀತಾ ಇದ್ದಾವೆ. ಇನ್ನೂ ಕೂಡ ಸಭೆಯಲ್ಲಿ ಏನು ಚರ್ಚೆ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಹೊರ ಹಾಕಿಲ್ಲ. ಸದ್ಯಕ್ಕಂತೂ ಅಪ್ಡೇಟ್ ಏನೂ ಕೂಡ ಈಗಾಗಲೇ ಸಚಿವರು ಕೊಟ್ಟಿಲ್ಲ. ಅಂದರೆ ಫಿಕ್ಸ್ ನಾವು ಇದನ್ನೇ ಕೊಡ್ತೀವಿ ಅನ್ನೋ ಹಾಗೆ ಕೊಟ್ಟಿಲ್ಲ. ಇನ್ನೂ ಕೂಡ ನಾವು ವಿಚಾರ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮಗೆ ಟೈಮ್ ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡಿ ನಾವು ಜನರಿಗೆ ಏನು ಈಗಾಗಲೇ ಜನರಂತೂ ಹೇಳಿದ್ದಾರೆ ನಿಜನೇ. ಸೊ ಅವ್ರಿಗೂ ಪದಾರ್ಥಗಳು ಬೇಕಾಗಿರುವಂಥದ್ದು. ಈಗಾಗಲೇ ನಾಲ್ಕು ಐಟಮ್ಸ್ಗಳನ್ನು ನಾವು ಐದು ಕೆ ಜಿ ಪ್ಯಾಕೇಜ್ ಆಗಿ ಕೊಡ್ತಾ ಇದ್ವಿ. ಎರಡು ಕೆ ಜಿ ಬೇಳೆ, ಒಂದು ಕೆ ಜಿ ಎಣ್ಣೆ, ಒಂದು ಕೆ ಜಿ ಉಪ್ಪು, ಇನ್ನು ಒಂದು ಕೆ ಜಿ ಸಕ್ಕರೆ. ಟೋಟಲಿ ಐದು ಕಿಲೋ ಒಂದು ಪ್ಯಾಕೇಜ್ ಆಗಿ ಒಂದು ಕಿಟ್ ಆಗಿ ಬರ್ತಾ ಇತ್ತದು. ಸೊ ಆ ರೀತಿ ಕೊಡುವಂತಹ ಸಂದರ್ಭದಲ್ಲಿ ಕೊನೆಯದಾಗಿ ನಿರ್ಧಾರ ಕೈ ಚೆಲ್ಲಿರುವಂಥದ್ದು. ಸೊ ನಿರ್ಧಾರವನ್ನು ಚೇಂಜ್ ಮಾಡಿರುವಂಥದ್ದು. ಸದ್ಯಕ್ಕೆ ಈಗ ಜನರ ಅಭಿಪ್ರಾಯ ಏನು ಬರ್ತಾ ಇದೆ ಅಂದರೆ, ಇವರಿಗೆ ಪದಾರ್ಥಗಳನ್ನು ಕೊಟ್ಟರೆ ಪ್ರತಿ ತಿಂಗಳು ಕೂಡ ಕೊಡಬೇಕಾಗತ್ತೆ. ಇದರ ಜೊತೆಗೆ ಅಕ್ಕಿನೂ ಕೂಡ ಐದು ಕೆ ಜಿ ಬರ್ತಾ ಇರುತ್ತೆ. ಪದಾರ್ಥಗಳು ಕೈಯಲ್ಲಿ ಡೈರೆಕ್ಟಾಗಿ ಸಿಗ್ತವೆ ನಮಗೆ, ಅದರಿಂದ ಅವರು ಬಚಾವಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹಣ ಹಾಕ್ತಾ ಹೋದರೆ ಅಮೌಂಟ್ ಒಂದು ತಿಂಗಳು ಹಾಕ್ತಾರೆ, ಮತ್ತೆ ಮೂರ್ನಾಲ್ಕು ತಿಂಗಳು ವೇಟ್ ಮಾಡ್ತಾರೆ, ಮತ್ತೆ ಒಂದು ತಿಂಗಳು ಹಾಕಿಸ್ತಾರೆ, ಮತ್ತೆ ಮೂರ್ನಾಲ್ಕು ತಿಂಗಳು ವೇಟ್ ಮಾಡಿಸ್ತಾರೆ. ಈ ರೀತಿ ಒಂದು ಜನರ ಅಭಿಪ್ರಾಯ ಬರ್ತಾ ಇರುವಂಥದ್ದು. ಸೊ ಇದರಿಂದ ಅವರಿಗೆ ಹೆಚ್ಚಿನ ಲಾಸ್ ಆಗೋದಿಲ್ಲ. ಈಗಾಗಲೇ ಸರ್ಕಾರ ಮುಳುಗ್ಲಿಕ್ಕೆ ಕೂಡ ಬಂದಿದೆ. ಸೊ ಈಗಾಗಲೇ ಅವ್ರ ಹತ್ರ ಹಣಕ ಹಣನೂ ಕೂಡ ಇಲ್ಲ ಅಂತ ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಬಹಳಷ್ಟು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದೇ ಚರ್ಚೆ ಆಗ್ತಾ ಇದೆ, ಹೌದಲ್ವಾ? ಈಗ ಇದನ್ನ ಕೇಳಿದ್ರೆ ನಿಜಾನೇ ಅನಿಸ್ಬಿಡುತ್ತೆ. ಈಗ ನೋಡಿ, ಸದ್ಯದಲ್ಲಿ ಅಮೌಂಟ್ ಆದ್ರೂ ಹಾಕ್ಬೇಕಲ್ವಾ? ಈಗ ಇವ್ರ ಕಡೆ ಆ ಪದಾರ್ಥಗಳನ್ನ ಕೊಡೋದಾಗ್ಲಿಲ್ಲಪ್ಪ ಅಂದ್ರೆ, ಅಕ್ಕಿ ಕೊಡೋದಾಗ್ಲಿಲ್ಲಪ್ಪ ಅಂದ್ರೆ, ಈಗಾಗಲೇ ಟೆಂಡರ್ ಮುಖಾಂತರ ಗುಜರಾತ್ದಿಂದನೂ ಕೂಡ ತರಿಸ್ತಾ ಇದ್ರು ಉಪ್ಪನ್ನ. ಸೊ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ರು. ಕೊನೆಯದಾಗಿ ನಿರ್ಧಾರವನ್ನ ಕೈ ಚೆಲ್ಲಿರುವಂತಹ ಕಾರಣನೇ ಕೊಟ್ಟಿಲ್ಲ. ಸೊ ಅದಕ್ಕೆ ಕಾರಣ ಬೇಕಲ್ವಾ? ಅದಕ್ಕೆ ಕಾರಣ ಬೇಕು. ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಮೊದಲು ದಾಸ್ತಾನ ಇರಲಿಲ್ಲ, ಈಗ ದಾಸ್ತಾನ ಇದೆ. ಎಲ್ಲ ರಾಜ್ಯದವ್ರಿಗೂ ಕೂಡ ಅನೌನ್ಸ್ ಮಾಡಿದ್ದಾರೆ, ಯಾರಿಗೆ ಬೇಕು ನಮ್ಮ ಹತ್ರ ಇಪ್ಪತ್ತೆಂಟು ರೂಪಾಯಿ ಕೆ ಜಿಯಾಗಿ ಅಕ್ಕಿಯನ್ನು ತಗೋಬಹುದು ಅಂತ ಹೇಳಿದ್ದಾರೆ. ಸೊ ಅದನ್ನು ಎಲ್ಲರಿಗೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಆದರೂ ಸಹಿತ ನಮ್ಮ ರಾಜ್ಯ ಸರ್ಕಾರ ಅದನ್ನು ಮುಂದಾಗಿ ಆ ಒಂದು ಅಕ್ಕಿಯನ್ನು ತೆಗೆದುಕೊಂಡು ಎಲ್ಲರಿಗೂ ಕೂಡ ಕೊಟ್ಟಿದ್ರು ಸಹಿತ ಅಕ್ಕಿ ಬಹಳಷ್ಟು ಫಲಾನುಭವಿಗಳಿಗೆ ಸಾಲ್ತಾ ಎಲ್ಲನೂ ಕೂಡ. ಐದು ಕೆ ಜಿ ಮೊದಲಿಗೆ ಹತ್ತು ಕೆ ಜಿ ಸಿಗ್ತಾ ಇತ್ತು, ಅಲ್ಲಿಂದ ಏನೋ ಅವರು ಮಾಡ್ತಾ ಇದ್ರು. ಆದರೆ ಈಗ ಸಾಲ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿಯೂ ಕೂಡ ಈಗ ಬಹಳಷ್ಟು ಫಲಾನುಭವಿಗಳು ಕೂಡ ಅಕ್ಕಿಯನ್ನ ಕೊಡಿ ನಡೆಯುತ್ತೆ ಅಂತ ಅಂತ ಇದ್ದಾರೆ. ಆದರೆ ಸರ್ಕಾರ ಕೊಡ್ಲಿಕ್ಕೇನೆ ರೆಡಿ ಇಲ್ಲ. ಅಕ್ಕಿನೂ ಕೊಡ್ತಾ ಇಲ್ಲ, ಈ ಕಡೆ ಪದಾರ್ಥಗಳನ್ನು ಕೊಡ್ತಾ ಇಲ್ಲ. ಈ ಕಡೆ ನೋಡಿದ್ರೆ ಹಣ ಅಂತೂ ಕೊಡ್ತಾನೆ ಇಲ್ಲ. ಈಗ ಮೂರ್ನಾಲ್ಕು ತಿಂಗಳಂತೂ ವೇಟ್ ಮಾಡಿಸ್ತಾ ಇದ್ದಾರೆ. ಈಗ ಕೊಡ್ಬೇಕಲ್ವಾ ಇಷ್ಟಾದ್ರೂ ಸಹಿತ. ಇಷ್ಟು ಈ ಒಂದು ಮಾಹಿತಿ ಬಹಳಷ್ಟು ಈಗ ಕ್ರಿಟಿಕಲ್. ಈ ಒಂದು ಅನ್ನಭಾಗ್ಯದಲ್ಲಿ ಹಣನೇ ಬರ್ತಾ ಇಲ್ಲ ಅನ್ನುವಂಥದ್ದು ಬಹಳಷ್ಟು ಮಹಿಳೆಯರ ತಲೆ ಕೆಡಿಸುವಂತಹ ಕೆಲಸ ಆಗಿರುವಂಥದ್ದು. ಸದ್ಯದಲ್ಲಿ ಕಮೆಂಟ್ಗಳನ್ನು ನೋಡಿದ್ರೆ ಬಹಳಷ್ಟು ಕಮೆಂಟ್ ಮಾಡ್ತಾ ಇದ್ದಾರೆ, ಒಂದು ಅನ್ನಭಾಗ್ಯ ಹಣನೂ ಕೂಡ ಬರ್ತಾ ಇಲ್ಲ, ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಕೊನೆಯದಾಗಿ ಸರ್ಕಾರವೇ ಬೀಳುವಂತಹ ಕ್ಷಣಗಣನೆ ಬಂದಿದೆ ಅಂತ ಒಂದು ಕಮೆಂಟ್ಗಳಲ್ಲಿ ಕೇಳಿ ಬರ್ತಾ ಇದ್ದಾವೆ. ಸೊ ನೋಡೋಣ, ವೇಟ್ ಮಾಡೋಣ. ಇದು ಒಂದು ತಿಂಗಳು, ಈ ಒಂದು ತಿಂಗಳು ಕೊನೆವರೆಗೂ ಗೃಹಲಕ್ಷ್ಮಿ ಯೋಜನೆ ಆದರೂ ಬರತ್ತೆ ಅಂತ ಹೇಳಿದ್ದಾರೆ. ಈ ಕಡೆ ಎರಡು ಸಾವಿರ ರೂಪಾಯಿ ಆದರೂ ಬಂದರೆ, ನಾಲ್ಕು ಸಾವಿರ ರೂಪಾಯಿ ಆದರೂ, ಅಂದರೆ ಎರಡು ತಿಂಗಳ ಹಣ ಆದರೂ ಬಂದರೆ ಸೊ ಎಲ್ಲ ಜನರಿಗೆ ಒಳ್ಳೇದಾಗತ್ತೆ, ಅಷ್ಟೊಂದು ಹೆಲ್ಪ್ ಆಗುತ್ತೆ. ಆದಷ್ಟು ಅದನ್ನಾದರೂ ಬಿಡಲಿ ಅಂತ ನನ್ನ ಕಡೆಯಿಂದನೂ ಕೂಡ ಸರ್ಕಾರಕ್ಕೆ ಮನವಿ, ರಿಕ್ವೆಸ್ಟು. ಸೊ ವೇಟ್ ಮಾಡಿ ನೋಡೋಣ. ಇದೊಂದು ಸೆಪ್ಟೆಂಬರ್ ಎಂಡ್ ಒಳಗಾಗಿ ಅಷ್ಟರೊಳಗೆ ಹಣ ಹಾಕಿದ್ರೆ ಹಾಕ್ತಾರೆ, ಇಲ್ಲಪ್ಪ ಅಂದರೆ ಮತ್ತೆ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆ ಅಂತೂ ಮಾಡೇ ಮಾಡ್ತಾರೆ ಮಹಿಳೆಯರು. ಸೊ ಆಗನೇ ಬಗ್ಗೋದು ಸರ್ಕಾರ. ಸೊ ಸರ್ಕಾರ ಹೇಳುತ್ತೆ ನಮಗೆ ಮಹಿಳೆಯರಿಗೋಸ್ಕರನೇ ಈ ಒಂದು ಯೋಜನೆ ಮಾಡಿದೆ ಅಂತ. ಸೊ ಯೋಜನೆಯಲ್ಲಿ ಹಣನೇ ಹಾಕ್ಲಿಲ್ಲಪ್ಪ ಅಂದರೆ ಈ ಯೋಜನೆ ಇದ್ದು ಉಪಯೋಗವೇನು, ಹೌದಲ್ವಾ? ಸೊ ಆ ರೀತಿ ಈಗ ಬಾಯಲ್ಲಿ ಮಾತುಗಳು, ಎಲ್ಲರ ಬಾಯಲ್ಲಿ ಮಾತುಗಳು ಬರ್ತವೆ. ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ವೀಕ್ಷಕರೇ, ಸೊ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ, ಸೊ ನಮ್ಮ ಈಗಾಗಲೇ ಏನು ಇದೆ ನೋಡಿ ಅದನ್ನೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸದ್ಯಕ್ಕೆ ಕೆ ಎಚ್ ಮುನಿಯಪ್ಪನವರು ನಾವು ಇದನ್ನೇ ಕೊಡ್ತೇವೆ ಅಂತ ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಹೇಳಿಲ್ಲ. ಆದರೆ ಇದನ್ನು ನಾವು ನಿರ್ಧಾರವನ್ನು ಕೈಗೊಳ್ತಾ ಇದ್ದೀವಿ ಅಂತ ಒಂದು ಸ್ಪಷ್ಟನೆ ಮಾತ್ರ ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಆದರೆ ಸೊ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.